ಮಹಾನಟಿ ಟು ಶೋಗೆ ಆಡಿಷನ್ ನಿಮ್ಮ ಜಿಲ್ಲೆಯಲ್ಲಿ ಯಾವಾಗ ನೋಡಿ. ಎಲ್ಲರಿಗೂ Padu Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮಹಾನಟಿ ಶೋ ಮೊದಲ ಸೀಸನ್ ಪ್ರಸಾರ ಕಂಡು ಯಶಸ್ಸು ಪಡೆದಿತ್ತು. ರಮೇಶ್ ಅರವಿಂದ್, ಪ್ರೇಮ ಮೊದಲಾದವರು ಈ ಶೋನಲ್ಲಿ ಜಡ್ಜ್ ಸ್ಥಾನದಲ್ಲಿ ಇದ್ದರು. ಈ ಈಗ ಈ ಶೋ ಎರಡನೇ ಸೀಸನ್ ಬರುತ್ತಿದೆ. ಕಲಾವಿದರಾಗಬೇಕು, ಚಿತ್ರರಂಗದಲ್ಲಿ ನೆಲೆ ಕಂಡುಕೊಳ್ಳಬೇಕು ಎಂಬ ಕನಸು ಕಾಣುತ್ತಿದ್ದರೆ ಇದು ವೇದಿಕೆ ಆಗಲಿದೆ. ಆಮ್, ತಮ್ಮ ನಟನ ಕಲಾ ಕಲೆಯನ್ನು ತೋರಿಸಲು ಇದು ಅವಕಾಶ ಮಾಡಿಕೊಡಲಾಗಿದೆ. ರಾಜ್ಯದ ವಿವಿಧ ಕಡೆಗಳಲ್ಲಿ ಆಡಿಷನ್ ನಡೆಯಲಿದೆ. ಮಹಾನಟಿ ಶೋ ಗಮನ ಸೆಳೆದಿತ್ತು. ಇದರ ಆಗಮಿ ಆಗಮಿಸಿದ ಅನೇಕರು ತಮ್ಮ ನಟನೆಯನ್ನು ತೋರಿಸಿದರು, ಕಲೆಯನ್ನು ಹೊರಹಾಕಿದರು. ಸರಿಯಾದ ವೇದಿಕೆ ಸಿಗದೆ ಒದ್ದಾಡುತ್ತಿದ್ದ ಅನೇಕರಿಗೆ ಈ ಶೋ ವೇದಿಕೆ ಅ, ಕೊಟ್ಟಿದೆ ಅಂತಲೇ ಹೇಳ್ಬೋದು. ಏಪ್ರಿಲ್ ಐದರಿಂದ ವಿವಿಧ ಜಿಲ್ಲೆಗಳಲ್ಲಿ ವಿವಿಧ ಸಮಯಗಳಲ್ಲಿ ಆಡಿಷನ್ ನಡೆಯಲಿದೆ. ಏಪ್ರಿಲ್ ಐದರಂದು ಮೈಸೂರು ಹಾಗೂ ಬೆಳಗಾವಿಯಲ್ಲಿ ಆಡಿಷನ್ ನಡೆಯಲಿದೆ. ಏಪ್ರಿಲ್ ಆರು ಬೆಂಗಳೂರು ಮತ್ತು ಹುಬ್ಬಳ್ಳಿ, ಏಪ್ರಿಲ್ ಹನ್ನೆರಡು ಚಿಕ್ಕಮಗಳೂರು ಹಾಗೂ ಬಿಜಾಪುರ, ಆ, ಏಪ್ರಿಲ್ ಹದಿಮೂರು ಮಡಿಕೇರಿ ಹಾಗೂ ಕೊಪ್ಪಳ, ಏಪ್ರಿಲ್ ಹತ್ತೊಂಬತ್ತು ಮಂಗಳೂರು ಹಾಗೂ ಶಿರಸಿ, ಏಪ್ರಿಲ್ ಇಪ್ಪತ್ತು ಹಾಸನ ಹಾಗೂ ದಾವಣಗೆರೆ, ಏಪ್ರಿಲ್ ಇಪ್ಪತ್ತಾರು ತುಮಕೂರು ಹಾಗೂ ಬಳ್ಳಾರಿ, ಏಪ್ರಿಲ್ ಇಪ್ಪತ್ತೇಳು ಶಿವಮೊಗ್ಗ ಹಾಗೂ ಆ, ಆ, ನಡೆಯಲಿದೆ. ವ- ಷರತ್ತು, ನಿಮ್ಮ ವಯಸ್ಸು ಹದಿನೆಂಟರಿಂದ ಇಪ್ಪತ್ತೆಂಟರ ವರ್ಷದೊಳಗೆ ಇರಬೇಕು. ಆಡಿಷನ್ಗೆ ಬರುವವರು ಪಾಸ್ಪೋರ್ಟ್ ಸೈಜಿನ ಫೋಟೋ ಜೊತೆಗೆ ಅಡ್ರೆಸ್ ಪ್ರೂಫ್ ತರಬೇಕು ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you.